ಸಂವಿಧಾನದ ಪ್ರತಿಯನ್ನು ಇಟ್ಕೊಂಡು ನಾಟಕವನ್ನು ಆಡುತ್ತಿರುವಂತ ಈ ರಾಹುಲ್ ಗಾಂಧಿ ಹಾಗೂ ಅವರ ಗೋಮುಖ ವ್ಯಾಘ್ರದ ಟೋಳಿಯನ್ನ ಅವರ ಮೋಸಕ್ಕೆ ಬಲಿಯಾದ ಮತದಾರರು ಇವ್ರು ಯಾರು ಸಿಕ್ಕಿದಾಗ ಕೇಳಬೇಕಾಗಿರೋ ಒಂದು 4 ಪ್ರಶ್ನೆಗಳು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ, ಇದೇ ಸಂವಿಧಾನವನ್ನ ಸ್ಥಾಪಿಸಿದ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಧಿವಶವಾದಾಗ ಅವರ ಅಂತಿಮ ಕ್ರಿಯೆಗೆ ಡೆಲ್ಲಿಯಲ್ಲಿ ಜಾಗವನ್ನು ಕೊಡದೆ ಅವರ ಆತ್ಮಕ್ಕೆ ಅಗೌರವವನ್ನು ತೋರಿಸಿದ್ದು ಯಾಕೆ? ಹಾಗೂ ಎರಡನೇ ಪ್ರಶ್ನೆ, ತಮಗೆ ತಾವೇ ಭಾರತ ರತ್ನವನ್ನು ತಗೊಂಡಿರುವಂತ ಗಾಂಧಿ ಪರಿವಾರ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಧಿವಶವಾಗಿ 34 ವರ್ಷದ ತನಕ ಅವರಿಗೆ ಭಾರತ ರತ್ನವನ್ನ ಕೊಡದಿದ್ದು ಏಕೆ? ಜೊತೆಗೆ ಈ ನೆಹರು ಹಾಗೂ ಅವರ ಸಂತಾನ ಇದ್ದ ಸಮಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನವನ್ನ ಅನೇಕ ಸರಿ ತಿದ್ದುಪಡಿ ಮಾಡಿದ್ದು ಏಕೆ? ಜೊತೆಗೆ ಈ ನೆಹರು ಅವರು ಸಂವಿಧಾನದ ಅಡಿಯಲ್ಲಿ ನನ್ನ ಶೋಷಿತ ಬಂಧುಗಳಿಗೆ ಕೊಟ್ಟಿರುವ ಮೀಸಲಾತಿಯ ವಿರುದ್ಧ ಮಾತಾಡಿದ್ದು ಏಕೆ? ಈ 4 ಪ್ರಶ್ನೆಗಳನ್ನ ತಾವು ದಯವಿಟ್ಟು ಈ ಟೋಳಿಯಲ್ಲಿ ಯಾರು ಸಿಕ್ಕರು ಕೇಳಿ. ನಮಸ್ಕಾರ.